ಕಲೆಕ್ಷನ್ ನೋಡ್ತಾ ಇದ್ರಲ್ಲ ಆ್ಯಂಡ್ ನೀವು ನೋಡ್ತಿದ್ರಲ್ಲ ಕಲೆಕ್ಷನ್ಗೆ ಬನಾರಸ್ ಸಿಲ್ಕ್ ಸಾಡಿನೂ ನೋಡ್ತೀನಿ. Yellow colour combination colour and with gold ಕಲರ್ನ ನಿಮಗೆ ಕೊಟ್ಟಾರ. ಆ್ಯಂಡ್ ಕಲರ್ ನೀವು ನೋಡ್ತಾ ಇದ್ರಲ್ಲ ಇಲ್ಲಿ. And box packing catalogue item heavy catalogue pattern ನೀವು ನೋಡ್ತಾ ಇದ್ರಲ್ಲ ಸಿಲ್ಕ್ ಸಾಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡ್ರಿ. ಆ್ಯಂಡ್ ವಿತ್ ಬ್ಲೌಸ್ ಪ್ಯಾಕಿಂಗ್ ಬಂದ್ಗಾಸ ನಿಮಗೆ ಕಲೆಕ್ಷನ್ ಕೊಟ್ಟಾರ. ನಾನು ಕೇಳ್ತೀನಿ ಫ್ರೆಂಡ್ಸ್, ಕಲೆಕ್ಷನ್ ನೋಡ್ತಾ ಇದ್ರಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ಬನಾರಸ್ ಸಿಲ್ಕ್ ಸಾರಿ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ. ಆ್ಯಂಡ್ ಎಲ್ಲಾರ್ದು మీద ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿಗೆ ನೋಡಿ. ಕಾಟನ್ ಆ್ಯಂಡ್ ರೆಗ್ಯುಲರ್ ಕಾಟನ್ ನೀವು ನೋಡ್ತಾ ಇದ್ರಲ್ಲ ಕಲರ್ ಕಾಂಬಿನೇಷನ್ ಕಲರ್ ನಾನು ಎಲ್ಲ ಸಾಡಿ ನೋಡಿಸ್ತೀನಿ ನೋಡಿ. ಹಾಯ್ ಜೈ ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಸವಾಲಿಯ ಸಿಲ್ಕ್ ಮಿಲ್ಸ್ಗೆ ನಿಮಗೆ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ನಾನು ನಿಮ್ಮ ಸರಿಗೆ ತಗೊಂಡು ಬಂದಿನ ಕಲೆಕ್ಷನ್ ಸಾರಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಬನಾರಸ್ ಸಿಲ್ಕ್ ಸಾರಿಗೇನೋ ಕಾಟನ್ ಸಾಡಿಲೋ ಡೈಲಿ ವೇರ್ ಸಾಡಿ ಎಲ್ಲ ನಿಮಗೆ ನಾನು ಇವತ್ತು ನೋಡಿಸ್ತೀನಿ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ನಿಮ್ಮ ಒಂದು ಬಂದು ಬಂದು ವಿಸಿಟ್ ಮಾಡ್ತಾ ಇದ್ದೆ ನಾನು ಕೇಳ್ತೀನಿ ಅಲ್ಲ, ಇಲ್ಲ ಆಲ್ ವೆರೈಟಿ ಸಾಡಿ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಇದು ಅಜಿತ್ ಜೋನ್ಗೆ ಎಲ್ಲ ಅವೈಲೇಬಲ್ ಎಲ್ಲ ಸಿಕ್ಕಿಬಿಡ್ತದೆ. ನಿಮ್ಮ ಒಂದು ಸಾಡಿ ಕಲೆಕ್ಷನ್ ಅಲ್ಲ, ಕುರ್ತಿ ಸೆಲೆಕ್ಷನ್, ಲೆಗ್ಗಿ ಸೆಲೆಕ್ಷನ್, ಬ್ಲೌಸ್ ಎಲ್ಲ ನಿಮಗೆಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ನಮ್ಮ ತಲೆ ಇಲ್ಲಿ ಬಂದಿಗಾಸಿ ನೀವು ಒಂದು ಬಾರಿ ಸೇಲಿಂಗ್ ಮಾಡ್ತೀರಾ ಐತೆ ನಾನು ಕೇಳ್ತೀನಿ ಅಲ್ಲ, ನಿಮ್ಗೆ ಎಷ್ಟೆಷ್ಟು ಪರ್ಚೇಸ್ ಮಾಡ್ತೀವೋ ಅದಕ್ಕನ್ನ 2% ನಿಮಗೆ ಲಾಭ ಪೊಂದಿಸ್ತಾರೆ ಅಜಿತ್ ಜೋನ್. ಅದು ಗ್ಯಾರಂಟಿ ನಾನು ನಿಮಗೆ ಕೊಡ್ತಿದ್ದೀನಿ. ಯಾಕಂದರೆ ಇಲ್ಲಿ ಬೆಂಗಳೂರು నుంచి ಇಲ್ಲಿ ಬರೋಕೆ ನಿಮಗೆ ಎಷ್ಟು ದೂರ ಆಗ್ತದೆ, ತೋಡ ನಮಗೆ ತಕ್ಲೀಫ್ ಆಗ್ತದೆ, ಅದ ಎಷ್ಟು ದೂರ ಐತೆ ನಿಮಗದು. ಹಂಗಂದ್ರೆ ಅದು ಏನಿಲ್ಲ ಫ್ರೆಂಡ್ಸ್, ನಿಮ್ಮ ಸ್ಕ್ರೀನ್ మీద ಯಾವ್ದೈತೆ ನಂಬರ್ ನಿಮಗೆ ಕಾಣಿಸ್ತದೋ ಆ ನಂಬರ್ మీద ಒಂದು ಬಾರಿ ಕಾಲ್ ಮಾಡಿರಿ, ಅವತ್ತು ಕೌಂಟ್ರಾಗ ಅವ್ರಿ. ఎందుకంటే ಆನ್ಲೈನ್ ಪರ್ಚೇಸ್ ಬಿ ಇಲ್ಲಿ ಅವೈಲೇಬಲ್ ನಿಮಗೆ ಎಲ್ಲ ಸಿಕ್ಕಿಬಿಡ್ತದೆ. ನಾವು ಆಲ್ ಎಸ್ ಎಮ್ ಆರ್ ನೀವು ಕಲೆಕ್ಷನ್ ನೋಡ್ತಾ ಇದ್ರಲ್ಲ ಆ್ಯಂಡ್ ನೀವು ನೋಡ್ತಿದ್ರಲ್ಲ ಕಲೆಕ್ಷನ್ಗೆ ಬನಾರಸ್ ಸಿಲ್ಕ್ ಸಾಡಿ ನೀವು ನೋಡ್ತೀನಿ, ನೀವು ಕಲರ್ ನೀವು ನೋಡ್ತಾ ಇದ್ರಲ್ಲ ಆಲ್ ವೆರೈಟಿ ಕಾಲಿ ನಿಮಗೆ ಸಿಕ್ಕಿಬಿಡ್ತಾರೆ. ನೀವು ನೋಡ್ತಾ ಇದ್ರಲ್ಲ ಆ್ಯಂಡ್ ವಿತ್ ಜರಿతో ನಿಮ್ಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನೋಡಿರಿ. ಬನಾರಸ್ ಸಿಲ್ಕ್ ಸಾಡಿ అంటే ನಿಮ್ಗೆ ಆಲ್ ವೆರೈಟಿ ಸಾಡಿ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ ನೋಡಿರಿ, ಸಿಲ್ಕ್ ಸಾಡಿ ನೀವು ನೋಡ್ತಾ ಇದ್ರೆ ಎಷ್ಟು ಬೇಸ ಕಲೆಕ್ಷನ್ ನಮ್ಗೆ ಕೊಟ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದಾರೆ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ಆರ್ಟಿಕಲ್ ನೀವು ನೋಡ್ತಾ ಇದ್ರಲ್ಲ ನೋಡಿ, yellow colour combination colour and with gold ಕಲರ್ನ ನಿಮಗೆ ಕೊಟ್ಟಾರ. ಆ್ಯಂಡ್ ಕಲರ್ ನೀವು ನೋಡ್ತಾ ಇದ್ರಲ್ಲ ಎಷ್ಟು ಬೇಸ ಕಲರ್. ಆ್ಯಂಡ್ ಇದು ಪ್ರೈಸ್ ನೀವು ಮಾಡ್ತಾ ಇದ್ರಲ್ಲ 1199 ಶುರುವಾತ್ ಆಗ್ತದೆ. ಯಾಕಂದರೆ ಇಲ್ಲಿ ಆ್ಯಂಡ್ ರೇಟ್ ಕನ್ಸನ್ ನೀವು ಮಾತಾಡ್ತೀನಿ అంటే 111 ಕನ್ಸಲ್ಲಿ ಬಿ ರೇಟ್ ಸ್ಟಾರ್ಟ್ ಆಗ್ತದೆ. ನೀವು ಕೇಳ್ತಿದ್ರಲ್ಲ ಇಲ್ಲಿ ಬಂದ ಕಾಸಿ ನೀವು ಸೇಲಿಂಗ್ ಪರ್ಚೇಸ್ ಮಾಡ್ತಾ ಇದ್ರೆ ನೋಡೋರಿ ಕಲೆಕ್ಷನ್ ನೋಡ್ತಾ ಇದ್ರಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೋ ಬನಾರಸ್ ಸಿಲ್ಕ್ ಸಾರಿ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ. ಆ್ಯಂಡ್ ಎಲ್ಲಾರ್ದು మీద ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿಗೆ ಬರ್ತದೆ. ಯಾಕಂದರೆ ನೀವು ಸೂರತ್ ನಿಮ್ಗೆ ಎಲ್ಲರಿಗೂ ಹೋಗಿರಿ, ಯಾಕಂದರೆ ಎಲ್ಲ ಕಂಪನಿಯವ್ರು ಯಾರು ಹಿಂಗೆ ಟ್ಯಾಗ್ ಯಾರು ಕಂಪಲ್ಸರಿ ಕೊಡ್ತಿಲ್ಲ. ಯಾಕಂದ್ರೆ ನಾನು ಕೇಳ್ತೀನಲ್ಲ ಎಲ್ಲರಿಗೆ ನಿಮಗೆ ಮ್ಯಾಗೆ ಹಿಂಗೆ ನೋಡಿಸಾಗೆ ನಿಮಗೆ ಟ್ಯಾಗ್ ಕೊಡ್ತಾರೆ. కానీ ಆ ಪ್ಯಾಕಿಂಗ್ ಆಗಿ ನಿಮ್ಮ ತೇಲಿ ಬರ್ತದಲ್ಲ ಮಾಲು, ಆ ಟ್ಯಾಗ್ ಅನ್ನೋದು ನಿಮಗೆ ತೀದಾಕ್ತಾರೆ. ಯಾಕಂದರೆ ಅವ್ರದ್ದು ಆ ಮಾಲೇ ಅಲ್ಲ, ಯಾರೇ ಎಲ್ಲಿಂಚಲ ಮಾಲ್ದಾರೆ ಅವ್ರು ಟ್ಯಾಗ್ ಕೊಡ್ದು ಅವ್ರ ಕಂಪನಿ ಟ್ಯಾಗ್ ಕೊಡಿ ನಿಮಗೆ ಹಿಂಗೆ ಮೋಸ ಇರ್ತಾರೆ. కానీ ಇಲ್ಲಿ ಬಂದು ನೀವು ಒಂದು ಬಾರಿ ಲೈವ್ ನೋಡ್ತಾ ಇದ್ರ ಅಂತ ನಾನು ಕೇಳಿದಿನಲ್ಲ, ಇಲ್ಲಿ ಹೆಂಗೆ ಬರ್ತದೆ ಮಾಲು ನಿಮ್ಮ ಮನೆಗೆ ಎಲ್ಲಿ ಬರ್ತದೋ ಹಂಗೇನೆ ಸೇಮ್ ಇರ್ತದೆ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಬನಾರಸ್ ಸಿಲ್ಕ್ ಸಾಡಿ. ಆ್ಯಂಡ್ ನೋಡಿ ಬ್ಲೂ ಕಲರ್ ಕಾಂಬಿನೇಷನ್ ಕೊಟ್ಟರೆ ನಮಗೆ. ಬ್ಯಾಕ್ ಸೈಡ್ ನೋಡ್ತಾ ಇದ್ರಲ್ಲ, orange colour and blue colour combination colour ನೋಡ್ತಾ ಇದ್ರೆ ಎಷ್ಟು ಕಲೆಕ್ಷನ್ ಬೇಸ್ ಐತೆ. ಆ್ಯಂಡ್ ನೆಕ್ಸ್ಟ್ ನಾವು ಕಲೆಕ್ಷನ್ ಮಾಡ್ತಾ ಇದ್ರಲ್ಲ ನೋಡಿರಿ, regular cotton saree, regular cotton saree ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ. ಆ್ಯಂಡ್ ನೋಡಿ, ಆ್ಯಂಡ್ ವಿತ್ ಕೆಟ್ಲಾಗ್ ನೀವು ನೋಡ್ತಾ ಇದ್ರಲ್ಲ, ಫೋಟೋ ಹೆಂಗೈತೆ ಬರ್ತದೆ ಸಾಡಿ ಬಿ ಹಂಗೆ ಸೇಮ್ ಬರ್ತದೆ. ಯಾಕಂದರೆ ನಾವು ಮೋಸ ಯಾವ್ದಾಯ್ತು ನೀವು ನೋಡಿಸ್ತಿದ್ದೀರೋ ಅದೇ ಸಾಡಿ ನಿಮಗೆ ಬರ್ತದೆ ನೋಡಿ. All variety saree different different pattern ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ನೀವು ಒಂದು ಬಾರಿ ಇಲ್ಲಿ ಬಂದು ಪರ್ಚೇಸ್ ಮಾಡಬೇಕಂದ್ರೆ. ಆ್ಯಂಡ್ ನೋಡಿ ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕಟ್ತಾ ಇದ್ದಾರೆ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ನಿಮಗೆ ಕೆಟ್ಲಾಗ್ ಐಟಮ್ ನೋಡಿಸ್ತೀನಿ ನಾನು ಇವಾಗ ನೋಡಿರಿ. ಕೆಟ್ಲಾಗ್ ಐಟಮ್ನು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನಾನು ಕೇಳ್ತಿದ್ದೀನಿ ಒಂದು ಕಲೆಕ್ಷನ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡಿ. And box packing catalogue item, heavy catalogue pattern ನೀವು ನೋಡ್ತಾ ಇದ್ರಲ್ಲ, ಸಿಲ್ಕ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡ್ರಿ. ಆ್ಯಂಡ್ ವಿತ್ ಬ್ಲೌಸ್ ಪ್ಯಾಕಿಂಗ್ ಬಂದಾಗ ನಿಮಗೆ ಕಲೆಕ್ಷನ್ ಕೊಟ್ಟಾರ. ನಾನು ಕೇಳ್ತಿದ್ದೀನಿ ಫ್ರೆಂಡ್ಸ್, ಇಲ್ಲಿ ಬಂದು ಒಂದು ಬಾರಿ ನೀವು ಬಂದು ಪರ್ಚೇಸ್ ಮಾಡಬೇಕಂದ್ರೆ ಓನ್ಲಿ ಅಜಿತ್ ಜೋನ್ಗೆ ಟ್ಯಾಗ್ ನೋಡಿ ಕೊಟ್ಟಿದ್ದು ನೋಡಿ. ರೆಗ್ಯುಲರ್ ಸಾರಿ ನೋಡ್ತಾ ಇದ್ದ ಕಾಟನ್ ಆ್ಯಂಡ್ ರೆಗ್ಯುಲರ್ ಯೂಸ್ಗೆ ನಿಮಗೆ ಬರ್ತಾ ಇದ್ರ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಾರ. ಆ್ಯಂಡ್ ನೋಡಿ ವಿತ್ ಕಾಟನ್ ಸಾಡಿ ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. COTTON SAREE and digital pattern ನಮಗೆ ಕೊಟ್ಟಾರ ನೋಡಿ. ಫೋಟೋನು ನೀವು ನೋಡ್ತಾ ಇದ್ರಲ್ಲ ಸಾಡಿ ಎಷ್ಟು ಬೇಸ, ಪಲ್ಲುಗೆ ನೀವು ನೋಡ್ತಾ ಇದ್ರಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಮಗೆ ಲಭಿಸ್ತದೆ ನೋಡ್ರಿ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. ಆ್ಯಂಡ್ ಕಾಟನ್ಲಾಗ ನೀವು ನೋಡ್ತಾ ಇದ್ರಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡ್ರಿ. ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಗ್ತದೆ. ಯಾಕಂದರೆ ಇಲ್ಲಿ ಬಂದು ಒಂದು ಬಾರಿ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಎಲ್ಲರ ಅಂತಾರ ಇಲ್ಲಿ ಸೂರತ್ ಬರ್ತೀವಿ ನಮಗೆ ಮೋಸ ಮಾಡ್ತಾರೆ ಅದಂತರ ಇದಂತರ ಅದು ಏನಿಲ್ಲ ಫ್ರೆಂಡ್ಸ್. ಯಾವ್ದು ಸ್ಕೀಮ್ ಇದೆ ಯಾವ್ದೈತೆ ನಂಬರ್ ನಿಮಗೆ ಕಾಣಿಸ್ತದೋ ಆ ನಂಬರ್ಗೆ ಕಾಲ್ ಮಾಡಿರಿ, ಅವ್ರದ್ದು ಕಾಂಟ್ಯಾಕ್ಟ್ ಅವ್ರಿ. ಆನ್ಲೈನ್ ಪರ್ಚೇಸ್ ಕೂಡ ನಿಮಗೆ ಮಾಡ್ತಾರೆ. ನಾನು ಕೇಳ್ತಿದ್ದೀನಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಐತೆ. ನಿಮ್ಗೆ ಇಲ್ಲಿ ಬಂದಿಗಾಸಿನೂ ಒಂದು ವಾರ ಸೇಲಿಂಗ್ ಮಾಡ್ತಾರೆ ಐತೆ. ಎಲ್ಲರೂ ಅಂತಾರೆ ಇಲ್ಲಿ ಕನ್ನಡ ವಾರ ಇರ್ತಿಲ್ಲ, ನಮಗೆ ತಕ್ಲೀಫ್ ಆಗ್ತದೆ ಮಾತಾಡೋಕ್ಕೆ ಅಂದರೆ ಅದೇನು ಟೆನ್ಷನ್ ಇಲ್ಲ. ಇಲ್ಲಿ ಬಂದಿಗಾಸು ಒಂದು ಬಾರಿ ನೀವು ಪರ್ಚೇಸ್ ಮಾಡಬೇಕಂದ್ರೆ ಕನ್ನಡ ನಾನೇ ಸುಯಂಗ ನಾ ಇಲ್ಲಿ ಬಂದು ನಿಮ್ಮ ತಡಿ ಮಾತಾಡ್ತೀನಿ ಆ್ಯಂಡ್ ಪರ್ಚೇಸ್ ಭೀ ಮಾಡಿಸ್ತೀನಿ ನೋಡಿ. ನೋಡಿ ಕಾಟನ್ ಆ್ಯಂಡ್ ರೆಗ್ಯುಲರ್ ಕಾಟನ್ ನೀವು ನೋಡ್ತಾ ಇದ್ರಲ್ಲ, ಕಲರ್ ಕಾಂಬಿನೇಷನ್ ಕಲರ್ ನಾನು ಎಲ್ಲ ಸಾಡಿ ನೋಡಿಸ್ತೀನಿ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಹಾಕಿ ಕೊಟ್ಟ ನೋಡಿ. ಆ್ಯಂಡ್ ನೋಡಿ ಕೆಲವು ನೀವು ನೋಡ್ತಾ ಇದ್ರಲ್ಲ ಬೋರ್ಡರ್ ಕೊಟ್ಟರೆ ಅದ ಎಷ್ಟು 4 ಇಂಚ್ ಕಲರ್ ಇರ್ತದೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನೀವು ನೋಡ್ತಾ ಇದ್ರಲ್ಲ ಕಲರ್ ಕಾಂಬಿನೇಷನ್ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. ಪ್ಯಾಟರ್ನ್ ನೀವು ನೋಡ್ತಾ ಇದ್ರಲ್ಲ ಆ್ಯಂಡ್ ಈ ಪ್ಯಾಟರ್ನ್ ನೋಡಿ ಎಷ್ಟು ಕಲೆಕ್ಷನ್ ಕೊಟ್ಟರೆ. ಯಾಕಂದರೆ ಇಲ್ಲಿ ಒಂದು ಅಜಿತ್ ಜೋನ್ಗೆ ಇಲ್ಲಿ ಬಂದರೆ ಐತೆ, ನಾನು ಕೇಳ್ತೀನಿ 1000 ಎಲ್ಲ ಡಿಫ್ರೆಂಟ್ ಕಲರ್ ನಿಮಗೆ ಕೊಡ್ತಾ ಇದ್ದಾರೆ. ನಾವು ಕಾಟನ್ ನೀವು ನೋಡ್ತಾ ಇದ್ರಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಇಲ್ಲಿ different different pattern digital pattern ಕೊಟ್ಟರೆ ನಮಗೆ. ಕಾಟನ್ ಸಾಡಿ ನೋಡಿ, ಕಾಟನ್ ಸಾಡಿ ಅದೇ ವಿತ್ ಕಲರ್ ಬಿ ನಿಮ್ಗೆ ಗೊತ್ತಿಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ.
ಕಲರ್ ಬಿ ನಿಮ್ಗೆ ಓದ್ತಿಲ್ಲ ಓದ್ತಿಲ್ಲ ನಾನು ಕೇಳಿಲ್ಲ. ಕಲರ್ ಕಾಂಬಿನೇಷನ್ ನೋಡ್ತಾ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ನಿಮ್ಗೆ ಲಭಿಸ್ತದ. ಆ್ಯಂಡ್ ಈ ವಿಡಿಯೋ ಯಾರಿಗೈತೆ ನಿಮಗೆ ಇಷ್ಟ ಆಯ್ತದೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ನಮಗೆ ವಿಡಿಯೋ ಬರ್ತಾ ಇದ್ರ. ಆ್ಯಂಡ್ ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. ನಾವು ಮತ್ತೆ ವಿಡಿಯೋ ಮತ್ತೆ ಬರ್ತೀನಿ. ನಮಸ್ಕಾರ.